ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರೈತ ಬಸನಗೌಡ ಪಾಟೀಲ್ ಇಳಕಲ್. ತೊಗರಿಯಲ್ಲಿ ಈ ಸರ್ತಿ ವಿಶೇಷವಾಗಿ ಏನಾದರೂ ಹೊಸ ಪ್ರಯೋಗ ಮಾಡೋಣ ಅಂತ ತಿಳ್ಕೊಂಡು ಅಂತರ ಬೆಳೆಯಾಗಿ ಕೊತ್ತಂಬರಿಯನ್ನು ಬೆಳೆದಿದ್ದೇನೆ. ತೊಗರಿ ಸಾಲಿನಿಂದ ಸಾಲಿಗೆ ಈ ಸರ್ತಿ 6 ಫೀಟ್ ಅಂತರವನ್ನು ಇಟ್ಟಿದ್ದೇನೆ. ಇದರಿಂದ ನಮ್ಮ ಮಿನಿ ಟ್ರ್ಯಾಕ್ಟರ್ ಸುಲಭವಾಗಿ ಒಳಗೆ ಹೋಗಿ ಅಂತರ ಬೇಸಾಯ ಮಾಡಲು ಅನುಕೂಲವಾಗುತ್ತದೆ ಮತ್ತು ಮುಂದಿನ ದಿನದೊಳಗೆ ತೊಗರಿಗೆ ಗಾಳಿ ಬೆಳಕು ಚಲೋತ್ನಾಗ ಆಡಿ ಕಾಳು ಚಲೋತ್ನಾಗ ಕಟ್ಟುತ್ತ ಅನ್ನುವಂತಕ್ಕಂಥ ವಿಚಾರ ಇಟ್ಕೊಂಡು 6 ಫೀಟ್ ಅಂತರವನ್ನು ಮಾಡಿದ್ದೇನೆ. ನೋಡ್ತಾ ಇರ್ಬೋದು, ಇದು ತೊಗರಿ ಮತ್ತು ಕೊತ್ತಂಬರಿ 50 ದಿವಸದ ಬೆಳೆ ಐತಿ. ಈಗ ಇದು ಮಾರುಕಟ್ಟೆಯಲ್ಲಿ ಕೊತ್ತಂಬರಿ ಬೆಲೆ ಕುಸಿತ ಕಂಡಿದೆ. ಬೆಲೆ ಕುಸಿತ ಕಂಡ ಕಾರಣ ವ್ಯಾಪಾರಸ್ಥರು ಈ ಕೊತ್ತಂಬರಿ ಖರೀದಿಗೆ ಮುಂದಾಗಿರುವುದಿಲ್ಲ. ಆದ್ದರಿಂದ ಕೊತ್ತಂಬರಿ ನನಗೆ ಲಾಸ್ ಆಗೈತೆ ಅಂತಂದೇಳಿ ನಾನೇನು ಹೇಳಕ್ಕೆ ಹೋಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಕೊತ್ತಂಬರಿಗೆ ವಿಶೇಷವಾಗಿ ನಾನೇನು ಜಾಸ್ತಿ ಹಣ ಖರ್ಚು ಮಾಡಿಲ್ಲ. ಈ 6 ಎಕರೆ ಹೊಲಕ್ಕೆ ಕೇವಲ 4,000 ರೂಪಾಯಿ ಬೀಜಕ್ಕೆ ಖರ್ಚು ಮಾಡಿದ್ದು ಬಿಟ್ರೆ, ಕೊತ್ತಂಬರಿ ಬೀಜಕ್ಕೆ 4,000 ಮಾತ್ರ ಖರ್ಚು ಮಾಡೀನಿ. ಅದು ಬಿಟ್ಟರೆ ಬೇರೆ ಏನೂ ಖರ್ಚು ಮಾಡಿಲ್ಲ. ನೋಡಿ, ಇದು 6 ಎಕರೆ ಒಳಗೆ ಯಾವ ರೀತಿ ಹಚ್ಚ ಹಸಿರಾಗಿ ಕೊತ್ತಂಬರಿ ಬೆಳೆದೈತಿ. ಜವಾರಿ ಬೀಜ ಹಾಕಿದ್ದೆ ನಾನು ಕೊತ್ತಂಬರಿ ಬೀಜವನ್ನು. ಇದು ಟನ್ಗಟ್ಟಲೆ ಭೂಮಿಗೆ ಗೊಬ್ಬರವಾಗಿ ಮಾರ್ಪಾಡಾಗುತ್ತೆ. ಈಗ ಇನ್ನು 2-3 ದಿವಸದೊಳಗೆ ನಾನು ಇದನ್ನು ಟ್ರ್ಯಾಕ್ಟರ್ನಿಂದ ಅಂತರ ಬೇಸಾಯ ಮಾಡಿ ಭೂಮಿಗೆ ಸೇರಿಸುತ್ತೇನೆ. ನೋಡಿ, ಇದು ಕೊತ್ತಂಬರಿ ಯಾವ ರೀತಿ ಬೆಳೆದಿದೆ ಅಂತಂದೇಳಿ ನಿಮ್ಗೆ ಸ್ವಲ್ಪ ಈಗ ಕಿತ್ತು ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಕೊತ್ತಂಬರಿ, ಜವಾರಿ ಕೊತ್ತಂಬರಿ ಹಚ್ಚ ಹಸಿರಾಗಿ ಹುಲಸಾಗಿ ಬೆಳೆದೈತಿ. ಇದನ್ನು ಅಂತರ ಬೇಸಾಯ ಮಾಡಿ ಭೂಮಿಗೆ ಸೇರಿಸೋದ್ರಿಂದ ಭೂಮಿಗೆ ಇದು ಹಸಿರೆಲೆ ಗೊಬ್ಬರವಾಗಿ ಕೆಲಸ ಮಾಡುತ್ತಾ, ಇದು ಬಹುಬೇಗನೆ ಕೊಳೆತು ಭೂಮಿಗೆ ರಸವನ್ನು ಬಿಟ್ಟು ಭೂಮಿಯನ್ನು ಫಲವತ್ತತೆ ಮಾಡುತ್ತಾ ಕೊತ್ತಂಬರಿ. ಇದರಿಂದ ನಮ್ಗೆ ಏನೂ ಲಾಸ್ ಇಲ್ಲ. ಯಾಕಂದ್ರೆ ಈ ತೊಗರಿ 2 ತಿಂಗಳ ತನಕ ನಿಧಾನವಾಗಿ ಬೆಳಿತೈತಿ. ಅದರಿಂದ ಈ 40-50 ದಿನದೊಳಗೆ ಬರೋಂತಕ್ಕಂಥ ಇಂಥವು ಅಲ್ಪಾವಧಿ ಬೆಳೆಗಳನ್ನು ಬೆಳ್ಕೊಂಡು ಹೋದ್ರೆ ರೇಟಿಗೆ ಮಾರ್ಕೋಬೋದು. ರೇಟ್ ಇಲ್ಲಪ್ಪ ಅಂತಂದ್ರೆ ಭೂಮಿಗೆ ಇದು ಗೊಬ್ಬರವಾಗಿ ಪರಿವರ್ತನೆ ಆಗುತ್ತಾ. ಮುಂದಿನ ದಿನದೊಳಗೆ ಈ ಕೊತ್ತಂಬರಿ ಯಾವ ರೀತಿ ಭೂಮಿಗೆ ಗೊಬ್ಬರ ಆಯ್ತು, ತೊಗರಿ ಯಾವ ರೀತಿ ಬೆಳೀತೈತೆ ಅಂತಂದೇಳಿ ಮುಂದಿನ ದಿನದೊಳಗೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಕಳೆದ ಸಾರ್ತಿ ಕೂಡ ನಾನು JRG 811, JRG 152 ಅನ್ನುವಂತಕ್ಕಂಥ ತೊಗರಿಯನ್ನು ಬೆಳೆದಿದ್ದೆ. JRG 152 ಅದು ಚಲೋತ್ನಾಗ ಬೆಳೆದಿತ್ತು, ಆದ್ರೆ ಇಳುವರಿ ಬರಲಿಲ್ಲ ನಮ್ಮ ಭಾಗಕ್ಕೆ. ಅದು ನಾನು ಮಾತ್ರ ಅಲ್ಲ, ನಮ್ಮ ಹಲವಾರು ರೈತರಿಗೆ ಅದು JRG 152 ಇಳುವರಿ ಬರಲಿಲ್ಲ. ಆದ್ದರಿಂದ JRG 811 ನನಗೆ ಕಳೆದ ಸಲ ಅದು ಚಲೋ ಇಳುವರಿ ಬಂದಿತ್ತು. ಈ ಸಲ JRG 152 ಕೈ ಬಿಟ್ಟು JRG 811 ತೊಗರಿ ತಳಿಯನ್ನು ಈ ಸರ್ತಿ 6 ಫೀಟ್ ಅಂತರದಲ್ಲಿ ಪ್ರಯೋಗ ಮಾಡಿದ್ದೇನೆ. ನೋಡೋಣ, ಮುಂದಿನ ದಿನದೊಳಗೆ ಬೆಳೆ ಯಾವ ರೀತಿ ಬರ್ತಂತಂದೇಳಿ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಧನ್ಯವಾದಗಳು.